ಇಡೀ ಕರ್ನಾಟಕದ ಎಲ್ಲ ರೈತರಿಗೆ ರಾಜ್ಯ ಸರ್ಕಾರದಿಂದ ಹೊಸ ರೂಲ್ಸ್. ಜಮೀನಿಗೆ ಹೋಗಲು ಅಕ್ಕಪಕ್ಕದ ಜಮೀನಿನವರು ದಾರಿ ಬಿಡುತ್ತಿಲ್ಲ ಅಂದ್ರೆ ರಾಜ್ಯ ಸರ್ಕಾರದಿಂದ ಹೊಸ ರೂಲ್ಸ್ ಜಾರಿ ಮಾಡಲಾಗಿದೆ. ಹೊಲಕ್ಕೆ ಹೋಗುವ ದಾರಿಗೆ ಸಾಕಷ್ಟು ಬಾರಿ ಅಕ್ಕಪಕ್ಕದ ಜಮೀನಿನವರ ಜೊತೆಗೆ ಜಗಳ ಆಡಿರೋದನ್ನ ನೋಡಿದ್ದೇವೆ ಹಾಗೂ ಕೋರ್ಟು ಕೇಸು ಅಂತ ಪೊಲೀಸ್ ಠಾಣೆ ಮೆಟ್ಟಿಲೇರೋದನ್ನ ಕೂಡ ನಾವು ನೋಡಿದ್ದೇವೆ ಹಾಗೂ ಕೋರ್ಟಿಗೆ ಕೇಸನ್ನ ದಾಖಲಾಗಿಸಿರುವುದನ್ನ ಇತ್ತೀಚೆಗೆ ಬಹಳಷ್ಟು ನೋಡ್ತಾ ಇದ್ದೇವೆ. ಇನ್ನು ಇಂತಹ ಜಮೀನಿನ ದಾರಿ ವಿಷಯಕ್ಕೆ ಸಂಬಂಧಿಸಿದಂತೆ ಅನೇಕ ಜಗಳಗಳು ಹಾಗೂ ಜೀವ ಹಾನಿಗಳನ್ನು ಸಹ ರಾಜ್ಯದಲ್ಲಿ ಸಂಭವಿಸಿವೆ. ಎಂತಹ ಎಲ್ಲ ಸಮಸ್ಯೆಗಳು, ಜಗಳಗಳು ಮತ್ತು ಪ್ರಕರಣಗಳನ್ನು ಗಮನಿಸಿದ ರಾಜ್ಯ ಸರ್ಕಾರ ಕೊನೆಗೂ ಹೊಸ ರೂಲ್ಸ್ ಜಾರಿ ಮಾಡುವ ಮೂಲಕ ರಾಜ್ಯದ ಎಲ್ಲ ರೈತರಿಗೆ ಸಿಹಿ ಸುದ್ದಿಯನ್ನ ನೀಡಿದೆ. ನಿಮ್ಮ ಜಮೀನಿಗೆ ಹೋಗಲು ಅಕ್ಕಪಕ್ಕದವರು ದಾರಿ ಬಿಡ್ತಾ ಇಲ್ಲ ಅಂದ್ರೆ ರಾಜ್ಯ ಸರ್ಕಾರ ಜಾರಿಗೊಳಿಸಿರುವ ಹೊಸ ರೂಲ್ಸ್ ಮತ್ತು ಆದೇಶದ ಅನ್ವಯ ಏನೆಲ್ಲ ಆಗುತ್ತೆ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿದುಕೊಳ್ಳಲು ವಿಡಿಯೋವನ್ನ ತಪ್ಪದೆ ಕೊನೆಯವರೆಗೂ ನೋಡಿ. ಹಾಗೂ ರಾಜ್ಯ ಸರ್ಕಾರವು ರೈತರ ಜಮೀನಿನ ದಾರಿಗಾಗಿ ಜಾರಿಗೊಳಿಸಿರುವ ಹೊಸ ರೂಲ್ಸ್ ಇದು ಒಳ್ಳೆಯ ಕೆಲಸ ಎನ್ನುವ ನಿಮ್ಮ ಅನಿಸಿಕೆಯಾಗಿದ್ರೆ ಈಗಲೇ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಅದೇ ರೀತಿಯಾಗಿ ರೈತರು ಜಮೀನಿನ ದಾರಿಗಾಗಿ ಅನುಭವಿಸ್ತಾ ಇರೋ ಕಷ್ಟವನ್ನ ಸಹಿಸಲಾರದೆ ರಾಜ್ಯ ಸರ್ಕಾರವು ಈ ಬಗ್ಗೆ ಗಮನ ಕೊಟ್ಟು ಹೊಸ ರೂಲ್ಸ್ ಜಾರಿಗೊಳಿಸಿರುವುದು ಇದು ಒಳ್ಳೆಯ ಕೆಲಸ ಅನ್ನುವ ನಿಮ್ಮ ಅನಿಸಿಕೆಯಾಗಿದ್ರೆ ತಪ್ಪದೇ ಲೈಕ್ ಮಾಡಿ. ಬನ್ನಿ, ಇಷ್ಟಕ್ಕೂ ಜಾರಿಗೆ ಬಂದಿರುವ ಹೊಸ ರೂಲ್ಸ್ ಆದ್ರೂ ಏನು, ಆದೇಶದಲ್ಲಿ ಏನಿದೆ? ಒಂದು ವೇಳೆ ಅಕ್ಕಪಕ್ಕದವರು ದಾರಿ, ಕಾಲು ದಾರಿ ಅಥವಾ ಬಂಡಿ ದಾರಿ ಮತ್ತು ಟ್ರ್ಯಾಕ್ಟರ್ಗಳನ್ನ ಜಮೀನಿನ ಉಳುಮೆಗಾಗಿ, ಕೃಷಿ ಚಟುವಟಿಕೆಗಳಿಗಾಗಿ ತೆಗೆದುಕೊಂಡು ಹೋಗಲು ಬಿಡ್ತಾ ಇಲ್ಲ ಅಂದ್ರೆ ಏನನ್ನ ಮಾಡಲಾಗುತ್ತೆ ಎನ್ನುವ ಕಂಪ್ಲೀಟ್ ಡೀಟೇಲ್ಸ್ ತಿಳಿದುಕೊಳ್ಳಲು ವಿಡಿಯೋವನ್ನ ತಪ್ಪದೆಯೇ ಕೊನೆಯವರೆಗೂ ನೋಡಿ. ಜಮೀನಿನ ದಾರಿಯ ಬಗ್ಗೆ ಕಾನೂನು ವ್ಯವಸ್ಥೆಯಲ್ಲಿ ಕಾನೂನುಗಳಿವೆ. ಸರಾಗಗೊಳಿಸುವ ಕಾಯ್ದೆಯ ಅವಶ್ಯಕತೆಯ ಸುಲಭತೆಯನ್ನ ಸೂಚಿಸುತ್ತದೆ. ಕಾನೂನಿನ ನಿಯಮದ ಪ್ರಕಾರ ಯಾವುದೇ ಕ್ಷೇತ್ರವು ಮತ್ತೊಂದು ಕ್ಷೇತ್ರದ ಮುಂದೆ ಇರುವಾಗ ಹಿಂಬದಿ ಕ್ಷೇತ್ರಕ್ಕೆ ಬಿಟ್ಟು ಕೊಡಬೇಕು, ಇಲ್ಲದಿದ್ರೆ ಪ್ರಕರಣವನ್ನ ದಾಖಲಿಸಬೇಕು. ಸರಾಗ ಕಾನೂನಿನ ಬಗ್ಗೆ ತಿಳಿದುಕೊಳ್ಳಬೇಕಾದ ಇನ್ನೊಂದು ಮುಖ್ಯ ವಿಷಯವೇನು ಅಂದ್ರೆ, ಈ ಹಿಂದೆ ಈ ಜಮೀನಿಗೆ ರಸ್ತೆ ಇದ್ದು ಅದು ಈಗ ಮುಚ್ಚಿದರೆ ನೀವು ಅದರ ಬಗ್ಗೆ ಕೇಸ್ ದಾಖಲಿಸಬಹುದು. ಬೇರೆ ಜಮೀನಿಗೆ ಹೋಗಬೇಕಾದ್ರೆ ದಾರಿ ಬಿಡಬೇಕು, ಇಲ್ಲದಿದ್ರೆ ನೊಂದ ರೈತರು ಪ್ರಕರಣ ದಾಖಲಿಸಬಹುದು. ಟೆನೆನ್ಸಿ ಆಕ್ಟ್ ಸೆಕ್ಷನ್ 251 ನಿಮ್ಮ ಫಾರ್ಮ್ಗೆ ಹೋಗುವ ಹೊಸ ರಸ್ತೆಯನ್ನು ನಿರ್ಮಿಸಲು ನಮಗೆ ಅನುಮತಿಸುತ್ತದೆ.